ಸ್ನೇಹಿತರೆ, top 5 high protein vegetarian foods. ಇದು ನಿಮಗೆ ತೂಕ ಹೆಚ್ಚಿಸೋದಕ್ಕೆ ಮತ್ತು ಮಸಲ್ ಗೇನ್ ಮಾಡಲಿಕ್ಕೆ ತುಂಬ ಸಹಾಯ ಮಾಡುತ್ತೆ. ಬನ್ನಿ ಯಾವುದಂತ ನೋಡೋಣ. ಮೊದಲನೇದು ಸೋಯಾ ಚಂಕ್ಸ್. ಇದನ್ನು ನೀವು 100 ಗ್ರಾಮ್ ತಿನ್ನೋದ್ರಿಂದ ನಿಮಗೆ 52 ಗ್ರಾಮ್ ಪ್ರೋಟೀನ್ ಸಿಗುತ್ತೆ. ಎರಡನೇದು ಹುರಿದ ಶೇಂಗಾ. ಇದನ್ನು 100 ಗ್ರಾಮ್ ತಿನ್ನೋದ್ರಿಂದ ನಿಮಗೆ 26 ಗ್ರಾಮ್ ಪ್ರೋಟೀನ್ ಸಿಗುತ್ತೆ. ಮೂರನೇದು ಹೆಸರು ಕಾಳು. ಇದನ್ನು 100 ಗ್ರಾಮ್ ತಿನ್ನೋದ್ರಿಂದ ನಿಮಗೆ 24 ಗ್ರಾಮ್ ಪ್ರೋಟೀನ್ ಸಿಗುತ್ತೆ. ನಾಲ್ಕನೇದು ಹುರಿಗಡಲೆ. ಇದನ್ನು 100 ಗ್ರಾಮ್ ತಿನ್ನೋದ್ರಿಂದ ನಿಮಗೆ 20 ಗ್ರಾಮ್ ಪ್ರೋಟೀನ್ ಸಿಗುತ್ತೆ. ಐದನೇದು ಪನ್ನೀರ್. ಇದನ್ನು 100 ಗ್ರಾಮ್ ತಿನ್ನೋದ್ರಿಂದ ನಿಮಗೆ 18 ಗ್ರಾಮ್ ಪ್ರೋಟೀನ್ ಸಿಗುತ್ತೆ. ಇದರಿಂದ ಟೋಟಲ್ ನಿಮಗೆ 140 ಗ್ರಾಮ್ ಪ್ರೋಟೀನ್ ಸಿಗುತ್ತೆ. ಸ್ನೇಹಿತರೆ, ಇಷ್ಟೊಂದು ಡೈಲಿ ತಿನ್ನಲಿಕ್ಕೆ ನಮಗೆ ಆಗಲ್ಲ, ಇದರಿಂದ ಹೊಟ್ಟೆ ಕೆಟ್ಟೋಗುತ್ತೆ. ಆದ್ದರಿಂದ ನೀವು ಏನು ಮಾಡಿ ಅಂದರೆ, daily 50 gram soya chunks, 40 gram ಶೇಂಗಾ, 50 ಗ್ರಾಮ್ ಹುರಿಗಡಲೆ, 50 ಗ್ರಾಮ್ ಹೆಸರು ಕಾಳು ಇಷ್ಟನ್ನು ತಿನ್ನಿ. ಇದನ್ನು ತಿನ್ನೋದ್ರಿಂದ ನಿಮಗೆ 55 ಗ್ರಾಮ್ ಪ್ರೋಟೀನ್ ಸಿಗುತ್ತೆ. ಆ್ಯಂಡ್ ಇದು ನಿಮಗೆ 30ರಿಂದ 35 ರೂಪಾಯಿ ಖರ್ಚು ಬರುತ್ತೆ ಅಷ್ಟೇ. ನಂತರ ನೀವು ಡೈಲಿ ತಿನ್ನೋ ಬೇಳೆ ಸಾರು, ಹಾಲು, ಮೊಸರು ಇದರಿಂದ ಹೆಚ್ಚು ಕಮ್ಮಿ ಅಂದರೆ 20ರಿಂದ 25 ಗ್ರಾಮ್ ಪ್ರೋಟೀನ್ ಸಿಗುತ್ತೆ. ನೀವು ಆರಾಮವಾಗಿ ದಿನಕ್ಕೆ 75ರಿಂದ 80 ಗ್ರಾಮ್ ಪ್ರೋಟೀನ್ ತಿನ್ಬೋದು. ಯಾವುದೇ ಪ್ರೋಟೀನ್ ಪೌಡರ್ ಇಲ್ಲ, ನಾನ್ ವೆಜ್ ತಿನ್ನೋ ಅವಶ್ಯಕತೆಯೇ ಇಲ್ಲ.